ನಾನು ನಿಮ್ಮ ತನುಜಾ ಕೆ ಬಿ, Yogavana Betta, Chitradurga. ಇಂದು ನಾವು ಮಲಬದ್ಧತೆ ಬಗ್ಗೆ ಕೆಲವು ಮಾಹಿತಿಗಳನ್ನ ನಮ್ಮ ಡಾಕ್ಟರ್ ಬಳಿ ತಿಳ್ಕೊಳ್ಳೋಣ. ನಮಸ್ತೆ ಡಾಕ್ಟರ್.
ನಮಸ್ತೆ.
ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನರಿಗೆ ಮಲಬದ್ಧತೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಇದಕ್ಕೆ ಏನ್ ಕಾರಣ ಇರಬಹುದು?
ಈ ಮಲಬದ್ಧತೆ ಅನ್ನೋದೇನಿದೆ, ಬರೀ ಮಲ ಕರುಳಿನಲ್ಲಿ ಉಳ್ಕೊಳ್ಳೋದು ಮಾತ್ರ ಅಲ್ಲ, ನಿಮ್ಮ ಕರುಳಿನ ಪೆರಿಸ್ಟಾಲಿಟಿಕ್ ಮೂವ್ಮೆಂಟ್ ಕೂಡ ಕಡಿಮೆ ಆಗೋದಕ್ಕೆ ನಾವು ಮಲಬದ್ಧತೆ ಅಂತ ಹೇಳ್ತಾ ಹೋಗ್ತೀವಿ. ಮೂಲ ಕಾರಣ ಹುಡ್ಕೊಂಡು ಹೋಗೋದಾದ್ರೆ, ಇವಾಗ ಮನುಷ್ಯ ಸರಿಯಾಗಿ ಆಹಾರವನ್ನು ಅಗದು ತಿನ್ನೋದಿಲ್ಲ. ಹಾಗೇನೆ ಅವನ ಆಹಾರದಲ್ಲಿ ಲಘು ಆಹಾರಗಳನ್ನ ಜಾಸ್ತಿ ತಗೊಳ್ಳೋದಾಗಿರ್ಬೋದು, ಡ್ರೈ ಆಹಾರಗಳನ್ನ ಜಾಸ್ತಿ ತಗೊಳ್ಳೋದಾಗಿರ್ಬೋದು, ಹಾಗೇನೆ ಫೈಬರ್ ಅಂಶ ಇಲ್ದೇನೆ ಆಹಾರಗಳನ್ನ ಸೇವನೆ ಮಾಡೋದು ಇದಕ್ಕೆ ಕಾರಣವಾಗಿದೆ.
ಡಾಕ್ಟರ್, ಹಾಗಿದ್ರೆ ನಾವು ಈ ಸಮಸ್ಯೆಯನ್ನ ಯಾವ ರೀತಿ ಸರಿ ಮಾಡ್ಕೋಬೇಕು? ಮೆಡಿಸಿನ್ಸ್ ತಗೋಬೇಕಾ ಅಥವಾ ಆಹಾರ ಪದ್ಧತಿಯಿಂದ ಸರಿ ಮಾಡ್ಕೋಬಹುದಾ?
ಈ ಮಲಬದ್ಧತೆಗೆ ಚಿಕಿತ್ಸೆ ಇದೆ. ಆದ್ರೆ ಪ್ರತಿದಿನ ನಾವು ಆಹಾರದಲ್ಲಿನೇ ಸರಿ ಮಾಡ್ಕೊಳ್ಳೋದು, ನಮ್ಮ ದೈನಂದಿನ ಚಟುವಟಿಕೆಗಳನ್ನ ನಾವು ಸರಿ ಮಾಡ್ಕೊಂಡ್ರೆ ಈ ಮಲಬದ್ಧತೆ ಸಮಸ್ಯೆಯನ್ನ ನಾವು ಸರಿ ಮಾಡ್ಕೊಳ್ಬಹುದು. ಅಂದ್ರೆ ಲಾಂಗ್ ಟರ್ಮ್ ನಾವು ಮಲಬದ್ಧತೆಯ ಸಮಸ್ಯೆಗಳಿಗೆ ಔಷಧಿಗಳನ್ನ ಬಳಸೋದು ಅಷ್ಟೊಂದು ಸೂಕ್ತವಲ್ಲ. ತುಂಬಾ ಸಿಂಪಲ್ ಆಗಿ ಏನ್ ಮಾಡಬಹುದು ಅನ್ನೋದಾಯ್ತು ಅಂದ್ರೆ, ಮೊದಲನೇದು ಆಹಾರವನ್ನ ಸರಿಯಾದ ರೀತಿಯಲ್ಲಿ ಅಗದು ತಿನ್ನೋದನ್ನ ರೂಢಿ ಮಾಡ್ಕೊಳ್ಳಿ. ಹಾಗೇನೆ ಆಹಾರದಲ್ಲಿ ಫೈಬರ್ ಅಂಶ ಹೆಚ್ಚಾಗಿ ಇರೋ ತರ ನೋಡ್ಕೊಳ್ಳಿ. ಅದರ ಜೊತೆಗೆ ಸರಿಯಾದ ರೀತಿಯಲ್ಲಿ ನೀರು ಕುಡಿಯೋದನ್ನ ರೂಢಿಯಲ್ಲಿ ಇಟ್ಕೊಳ್ಳಿ. ಹಾಗೇನೆ ನಿಯಮಿತವಾದ ವ್ಯಾಯಾಮನೂ ಕೂಡ ಅಷ್ಟೇ ಅವಶ್ಯಕವಾಗಿ ಬೇಕಾಗಿದೆ. ಇಷ್ಟು ಮಾಡಿನೂ ನಿಮ್ಮ ಮಲಬದ್ಧತೆಯ ಸಮಸ್ಯೆ ಸರಿ ಹೋಗ್ತಿಲ್ಲ ಅಂತ ಅಂದ್ರೆ ಹತ್ತಿರದ ವೈದ್ಯರ ಬಳಿ ಹೋಗಿ ಅದಕ್ಕೆ ಸೂಕ್ತವಾದ ನೀವು ಚಿಕಿತ್ಸೆಯನ್ನ ಪಡೆದುಕೊಳ್ಳಿ.
Thank you doctor. ಮಲಬದ್ಧತೆ ಬಗ್ಗೆ ನಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಇವತ್ತು ನಾವು ಮಲಬದ್ಧತೆ ಬಗ್ಗೆ ನಮ್ಮ ಡಾಕ್ಟರ್ ಬಳಿ ಕೇಳಿ ಮಾಹಿತಿಯನ್ನ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೀವಿ. ಧನ್ಯವಾದಗಳು.